Audio Jungle. Audio Jungle.
ಚರ್ಚೆ ಮಾಡ್ತಾ ಇದೀವಾ, ಏನ್ ಟೋಪಿ ಮಾಡ್ತಾ ಇದೀವಾ? ಹಿಂಗಾಗಿ ಆಗಿದೆ, ಹಿಂಗೆ ಹಾಳಾಗೋಗಿದ್ದು. ಆ ಒಂದು ವಾರದ ನಂತರ ಮೀಟಿಂಗ್ ಇದ್ರೆ ಬರ್ತೀರಾ? ಯಾವ ಜಿಲ್ಲೆಯಲ್ಲಿ ಕರೆದ್ರು ಬರ್ತೀರಾ? ಕೈ ಎತ್ತಿದ್ರೆ ಬರ್ತೀರಿ ಅಂತ. ಈ ಶಕ್ತಿನೇ ನಮಗೆ ಇಷ್ಟು ಧೈರ್ಯವನ್ನು ಕೊಟ್ಟಿರೋದು. ಒಬ್ಬ ಮುಖ್ಯಮಂತ್ರಿನಾಗಿ ತಪ್ಪಾಯ್ತು ಅಂತ ಅನ್ಸ್ಕೊಂಡ್ಬಂದಿದ್ರಲ್ಲ, ಅದೇ ಈ ಸಮುದಾಯದ ಗೆಲುವು ಆಯ್ತು. ಸಮುದಾಯಕ್ಕೆ ಅನ್ಯಾಯ ಆದ್ರೂ ಕೂಡ ಆ ಮನುಷ್ಯನೇನ್ ಬಿಟ್ಬಿಡಕ್ಕಾಗಲ್ಲ, ಬುದ್ಧಿ ಕಲ್ಸೋಣ. ಅಧಿಕಾರಿಗಳು ಪಕ್ಕದಲ್ಲಿ ಕೂತಿದ್ದಾರೆ, ಹೇಳ್ತಿದ್ರೆ ಅವ್ರು ಕೇಳ್ತಾರೆ ಡಿಮ್ಯಾಂಡ್ ಬೇರೆ ಇದೆ ನೋಡಿ ಅಂತ, ಕೇಳಿಸ್ಕೊಳಕ್ ರೆಡಿ ಇಲ್ಲ. ಭ್ರಷ್ಟಾಚಾರ ಪ್ರಮೋಷನ್ ಅಲ್ಲಿ ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ, ಏನು ಸಾಯುವಾಗ ಹೊತ್ಕೊಂಡೋಗ್ತಾರೆ ಅಷ್ಟು ದುಡ್ಡು. ಇಂತಹ ಅವಿವೇಕಿ ಅಜ್ಞಾನಿ ಮುಖ್ಯಮಂತ್ರಿ ನಮ್ಮ ದೇಶಕ್ಕೆ ಸಿಕ್ಕಿರೋದು. ಇನ್ನು ಏನೇನೋ ಹೇಳೋದು, ಕೆಲವು ವಿಚಾರಗಳನ್ನ ನಮ್ಮ ವಕೀಲ್ ಸಾಹೇಬರು ಹಂಚ್ಕೋಬೇಕು. ಬಹಳ ಶ್ರಮವಹಿಸಿ ಶ್ರಮ ಬಿಟ್ಟಂತಹ ಪೊಲೀಸ್ ಇಲಾಖೆ ಬೆಂಗಳೂರಿನ ಕಮಿಷನರ್ ಮತ್ತು ಅವರೆಲ್ಲ ತಂಡದವರಿಗೆ ನಾವು ಒಂದು ಅಭಿನಂದನೆ ಹೇಳೋದು. ಯಾಕೆಂತಂದ್ರೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂತ್ಕೊಂಡು, ಸಿಎಂ ಕೂತ್ಕೊಂಡು, ನಮ್ಮನ್ನು ಕೂತ್ಕೊಂಡು ಸಾಂಗವಾಗಿ ಕಂಪ್ಲೀಟ್ ಚರ್ಚೆ ಮಾಡೋದಕ್ಕೆ ಒಂದು ಉತ್ತಮವಾದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದು. ಹಾಗಾಗಿ ಅವ್ರಿಗೆ thanks. ಎರಡನೇದು ಮುಖ್ಯಮಂತ್ರಿಗಳು, ಎರಡನೇ ಮುಖ್ಯಮಂತ್ರಿಗಳು ಮಾದಿಗ ಸಮುದಾಯದ ಮುಂದೆ ತಲೆ ತಗ್ಗಿಸಿದ್ರು, ನಂದು ತಪ್ಪಾಗಿದೆ ಅಂತ ಒಪ್ಕೊಂಡ್ರು. ಸೈಲೆಂಟ್ ಸೈಲೆಂಟ್. ಅಲ್ಲ ಅಲ್ಲ, ಏನೋ ಗೆದ್ದುವ ತಪ್ಪಾಯ್ತು ಅಂತ ಒಪ್ಕೊಂಡ್ರು, ನಂದು ತಪ್ಪಾಯ್ತು ಅಂತ ಒಪ್ಕೊಂಡ್ರು. ಒಬ್ಬ ಮುಖ್ಯಮಂತ್ರಿ ಮಾದಿಗ ಸಮುದಾಯದ ಮುಂದೆ ನನ್ನಿಂದ ತಪ್ಪಾಗಿದೆ ಅಂತ ಒಪ್ಕೊಂಡ್ರು. ಅದು ಈ ಸಮುದಾಯಕ್ಕಿರುವಂತಹ ಹೋರಾಟದ ತಾಕತ್ತು. ಅದು ತಪ್ಪಾಯ್ತು ಕೇಕೆ ಹಾಕೋಗಿಲ್ಲ, ನ್ಯಾಯ ಕೊಡಲ್ಲ, ನ್ಯಾಯ ಕೊಡಲ್ವಂತೆ. ತಪ್ಪಾಗಿದೆ ನನ್ನಿಂದ, ಹಾಗಾಗಿ ನ್ಯಾಯ ಕೊಡಕ್ಕಾಗಿಲ್ಲ, ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಡಿ ಅಂತ. ಇಲ್ಲಿ ಕೇಳಿದ್ರೆ ಏನ್ ಬಂತು? ಇಲ್ಲಿ ಕೇಳಿದ್ರೆ ಏನ್ ಬಂತು? ರಾಜೀನಾಮೆ ಕೊಡೋದಲ್ಲ, ಹೇಳ್ತೀನಿ ಒಂದು ನಿಮಿಷ ಗಿರಿ, ಏನ್ ತಪ್ಪಾಗಿದೆ ಅಂತ ಕೇಳಿಸ್ಕೊಳ್ಳಿ ಪೂರ್ತಿ. 2011ರಲ್ಲಿ ಸದಾಶಿವ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ನಮ್ಮ ಆರು ಜನ ಬರೀ ತಗೊಂಡ್ರಿ. 2018ರಲ್ಲಿ ಚುನಾವಣೆಯಲ್ಲಿ ಸದಾಶಿವ ಆಯೋಗ ವರದಿ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ರಿ. 2023ರಲ್ಲೂ ಕೂಡ ಸದಾಶಿವ ಆಯೋಗದ ವರದಿಯನ್ನು ತರ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ರಿ. ಈಗ ಮಾಡ್ತಾ ಇಲ್ವಲ್ಲ ಯಾಕೆ, ಹೊಸ ನೇಮ ಆಯೋಗ ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಸುಳ್ಳು ಸುಳ್ಳು ಹೇಳಕ್ ಬಂದ್ರು ಹೊರತು ನಮ್ಮ ವಕೀಲರು ಹೇಳಿದಂತಹ ಯಾವುದೇ ವಾದಕ್ಕೆ ಒಂದು ಉತ್ತರ ಅವ್ರ ಹತ್ರ ಇರಲಿಲ್ಲ. ಇಲ್ಲ, ಇಲ್ಲ, ಅದು ಸದಾಶಿವ ಆಯೋಗದ ವರದಿ ಕ್ಲೋಸ್ ಆಗ್ಬಿಟ್ಟಿದೆ. ಅದು ಕ್ಲೋಸ್ ಆಗಿದ್ರೆ ಚುನಾವಣಾ ಪ್ರಣಾಳಿಕೆ ಯಾಕೆ ಹಾಕಿದ್ರಿ ಅಂದ್ರೆ ಯಾಕಪ್ಪ ಮಾಡ್ತೀರಾ? ಕಳಿಸಿ ಅವ್ರ ಆ ಕಡೆಗೆ, ಅವ್ರ ಆ ಕಡೆ ಕಳಿಸಿ, ಕಳಿಸಿ ಅವ್ರ ಆ ಕಡೆಗೆ ದಯವಿಟ್ಟು. ಏನ್ ನೋಡ್ತಾ ಇದ್ರೆ ಕಳಿಸಿ, ಆಯ್ತಾ? ಅದಕ್ಕೂ ಅವ್ರ ಹತ್ರ ಉತ್ತರ ಇಲ್ಲ. ಕೊನೆಗೆ ನಾವು ಒಂದ್ಸರಿ ಭೇಟಿ ಆಗಿದ್ವಿ, ಬಡ್ತಿಯನ್ನ ಸ್ಟಾಪ್ ಮಾಡ್ತೀವಿ ಅಂತ ಮಾತು ಕೊಟ್ರಿ. ಮತ್ತೆ ಮಂದಕೃಷ್ಣ ಮಾದಿಗವರು ಬಂದಾಗ ಅವ್ರ ಜೊತೆ ಬಂದು ಭೇಟಿ ಮಾಡಿದ್ವಿ, ಬಡ್ತಿಯನ್ನ ಸ್ಟಾಪ್ ಮಾಡ್ತೀವಿ ಅಂತ ಅವತ್ತು ಮಾತು ಕೊಟ್ರಿ. ಸರ್ಕಾರಿ ಕಾರ್ಯಕ್ರಮ ಏಪ್ರಿಲ್ 5ನೇ ತಾರೀಕು ಅವತ್ತು ನಿಂತ್ಕೊಂಡು ಬಡ್ತಿ ಸ್ಟಾಪ್ ಮಾಡ್ತೀವಿ, ಹೊಸದಾಗಿದ್ರೆ ಆದೇಶ ನಾವು ಮಾಡಲ್ಲ, ರದ್ದು ಮಾಡ್ತೀವಿ ಅಂತೆಲ್ಲ ಹೇಳಿದ್ರಿ. ಈಗ ಯಾಕೆ ಬಡ್ತಿಗಳನ್ನ ಸ್ಟಾಪ್ ಮಾಡ್ತಾ ಇಲ್ಲ ಅಂತಂದ್ರೆ, ನಾನಂಗ್ ಮಾತಾಡೇ ಇಲ್ಲ. ವಿಡಿಯೋಗಳೆಲ್ಲ ನೋಡಿದ್ರಲ್ಲ ನೀವು, ನಾನು ಹಂಗೆ ಮಾತಾಡೇ ಇಲ್ಲ. ಸರ್, ಮುಖ್ಯಮಂತ್ರಿಗಳು ಈ ತರ ಸುಳ್ಳು ಹೇಳಬಾರ್ದು ಅಂದ್ರೆ, ಒಂದು ವೇಳೆ ನಾನೇನಾದ್ರೂ ಹಂಗೆ ಮಾತಾಡಿದ್ರೆ ತಪ್ಪಾಯ್ತಪ್ಪ, ಬಡ್ತಿ ನಿಲ್ಸಕ್ ಆಗಲ್ಲ, ಬಡ್ತಿ ನಿಲ್ಸದೇ ಇಲ್ಲಂತೆ. ಈಗ ನನ್ನ ಮಾದಿಗ ಸಮುದಾಯದ ನೌಕರರ ಬಂಧುಗಳು ನಾನು ಹೇಳೋದು, ಇಂತಹ ಮನೆ ಹಾಳ ಸರ್ಕಾರಕ್ಕೆ ನೀವು ಬೆಂಬಲಿಸಬೇಕಾಗಿದೆ ಮುಂದಿನ ದಿವಸದಲ್ಲಿ. ಈ ಸಮುದಾಯ, ನನ್ನ ಮಾದಿಗ ಸಮುದಾಯದ ಸರ್ಕಾರಿ ನೌಕರನ್ನ ನೋವು ಕೊಡ್ತಾ ಇರುವಾಗ, ನನಗೂ ಸರ್ಕಾರಿ ನೌಕರಿಗೂ ಸಂಬಂಧ ಇಲ್ಲ ಅಂತ ನೀವೆಲ್ಲ ಹಾಗಾದ್ರೆ ಕಾಂಗ್ರೆಸ್ ಜೊತೆ ನಿಲ್ಬೇಕಾಗಿ ಮುಂದೆ. ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇವ್ರನ್ನ ಸರ್ವನಾಶ ಮಾಡೋವರೆಗೂ ಕೂಡ ನಾವ್ಯಾರು ಕೂಡ ನೆಮ್ಮದಿಯಿಂದ ನಿದ್ದೆ ಮಾಡಲ್ಲ. ಒಳ ಮೀಸಲಾತಿ ಜಾರಿಗೊಳಿಸ್ತಾರಂತೆ, ಇವರು ಮಾಡ್ಬೇಕು, ತಾತು ಮಾಡ್ಬೇಕು, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಮಾಡ್ಲೇಬೇಕು. ಆದ್ರೆ ಅಷ್ಟೊತ್ತಿಗೆ ಇರುವಂತ ಎಲ್ಲ ಉದ್ಯೋಗಗಳನ್ನ ಖಾಲಿ ಮಾಡ್ಬಿಟ್ರೆ ನಾವೆಲ್ಲ ಹೋಗೋಣ, ಏನ್ ಮಾಡ್ಬೇಕು ನಾವು? ಈಗ ನಿರ್ಧಾರ ಏನಂದ್ರೆ, ನಾವಿಲ್ಲಿ ಇಲ್ಲ ಬಡ್ತಿ ನಿಲ್ಲಿಸಿ ಒಳ ಮೀಸಲಾತಿಗಳ ಜೊತೆ ಕೂತಿದೀವಿ, ಈಗ ಸರ್ಕಾರ ಮಾಡೋದೇ ಇಲ್ಲ ಅಂತ ಹೇಳ್ತಾ ಇದೆ. ಈಗ ಕೂತ್ಕೊಂಡು ಮುಂದುವರೆದ್ರಿಂದ ಏನಾದ್ರು ಅರ್ಥ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅದ್ರ ಬದಲು ಈಗ ಚರ್ಚೆ ಮಾಡ್ತೀವಿ, ಅದ್ರ ನಿಮ್ಮೆಲ್ಲರ ಜೊತೆಗೆ ಚರ್ಚೆ ಮಾಡೋಣ. ನೀವೇ ಒಂದು ವಾರ ಟೈಮ್ ತಗೊಂಡು ಒಂದು ಮೀಟಿಂಗ್ ಎಲ್ಲಾದ್ರೂ ಮಧ್ಯ ಕರ್ನಾಟಕದಲ್ಲೋ, ಮೈಸೂರಲ್ಲೋ, ಬೆಂಗಳೂರಲ್ಲೋ ಎಲ್ಲೋ ಒಂದು ಮೀಟಿಂಗ್ ಕರೆದು ನಾವೆಲ್ಲ ಸೇರಿ ಈ ನಮ್ಮ ನೌಕರ ವರ್ಗಕ್ಕೆ, ನನ್ನ ಸಮುದಾಯಕ್ಕೆ, ನನ್ನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದಂತ ಕಾಂಗ್ರೆಸ್ಗೆ ಮತ್ತಾವ ರೀತಿಯ ಹೋರಾಟದ ಮೂಲಕ ಉತ್ತರ ಕೊಡಬೇಕು ಅಂತ ಚಿತ್ರದುರ್ಗದಲ್ಲಿ ಮಾಡಿದ್ರಲ್ಲ, ಸೇಮ್ ಅದೇ ತರ ಕೂತು ಮೀಟಿಂಗ್ ಮಾಡಿ ಕಿರ್ಚಬೇಡ ಇರಪ್ಪ, ಅದನ್ನೇ ಮಾಡೋಣ. ಮೀಟಿಂಗ್ ಬರ್ರಿ, ZPTP ಬರ್ತದೆ. ಈ ZPTP ನಲ್ಲಿ ಇವ್ರನ್ನ ಸರ್ವನಾಶ ಮಾಡಿದ್ರೆ ಇವ್ರ ಬುದ್ಧಿ ಬರ್ತದೆ. ಅದಕ್ಕೆ ಬೇಕಾಗಿರೋ ತಯಾರಿಯನ್ನ ಒಂದು ವಾರದಲ್ಲಿ ಒಂದು ಮೀಟಿಂಗ್ ಕರೆದು ನಾವು ಮಾಡಿ ಆಮೇಲೆ ನಿರ್ಧಾರ ಮಾಡೋದು. ಯಾರ್ಯಾರು ಫೋನು ಪ್ರಪಂಚ ಹೋಗೋದ್ ಬೇಕಾ?
ಯಾಕ್ರಿ ಸುಳ್ಳು ಹೇಳ್ತೀರ ನೀವೆಲ್ಲ? ನೀವೆಲ್ಲ ಹಿಂಗಿರೋದಕ್ಕೆ ಕಣ್ರಿ 35 ವರ್ಷ ಅವ್ರು ನಮ್ಮನ್ನ ಗುಲಾಮರ ಹತ್ರ ಆಡಳಿತ ಮಾಡಿದ್ರು ಅಯೋಗ್ಯ ಮಕ್ಕಳು. ಒಂದ್ ವಾರ ಬಿಟ್ಟು ಮೀಟಿಂಗ್ ಹೇಳ್ತೀವಿ, ಎಲ್ಲಿ ಅಂತ ಹೇಳ್ತೀವಿ, ಎಲ್ಲರೂ ಬನ್ನಿ, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ಬಡ್ತಿಯನ್ನ ನಿಲ್ಲಿಸ್ತೀನಿ ಅಂತ ಹೇಳಿ ತಪ್ಪಾಯ್ತು ಅಂತ ಹೇಳ್ತಲ್ಲ, ಅದು ತಪ್ಪು, ನಾನು ನಿಲ್ಸೇ ನಿಲ್ಲಿಸ್ತೀನಿ ಅಂತ ಈ ಸರ್ಕಾರ ಹೇಳ್ಬೇಕು. ಅಂತದ್ದೊಂದು ಗೆಲುವನ್ನು ನಾವು ತಗೊಳ್ಳೋಣ, ಆಗ್ಬೋದಾ? ಈಗ ಏನ್ ಮಾಡ್ಬೇಕು? ಊರಿಗೆ ಹೋಗೋಣ, ಎದೆಯಲ್ಲಿ ಬೆಂಕಿಯನ್ನು ಹಚ್ಕೊಂಡು ಹೋಗ್ತಾ ಇದೀವಿ. ಯಾಕೆಂತಂದ್ರೆ ನಾವು ಮಾಡೋದೇ ಇಲ್ಲ ಅಂತ ಬಹಳ ಉಡಾಫೆಯಿಂದ ದುರಹಂಕಾರವಾಗಿ ಮಾತಾಡೋಣ. ಮಾಹಿತಿನೇ ಇಲ್ಲ, ಏನೂ ಗೊತ್ತಿಲ್ಲ. ಏ ಯಾಕ್ರೆ?